ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೇರಳದ ವಯನಾಡಿನಲ್ಲಿ ಸುರಿತಾ ಇರುವಂಥ ಭಾರೀ ಮಳೆ ಇದೆಯಲ್ಲ, ಈ ಕಾರಣದಿಂದಾಗಿ ಕಬಿನಿ ಜಲಾಶಯದಿಂದ ಕಪಿಲಾ ನದಿಗೆ ನಲವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನು ಹರಿಬಿಡಲಾಗಿದೆ. ಪಕ್ಕದ ಕೇರಳದಲ್ಲಿ ಮಳೆಯಾದರೆ ಮೊದಲು ತುಂಬೋದೇ ಕಬಿನಿ ಜಲಾಶಯ. ಕಬಿನಿ ಜಲಾಶಯ ಯಾವತ್ತೂ ಕೂಡ ಮೊದಲು ಭರ್ತಿ ಆಗ್ತಾ ಇತ್ತು, ಮೊದಲು ಬಾಗಿನ ಸಮರ್ಪಣೆ ಆಗ್ತಾ ಇದ್ದಿದ್ದು ಕೂಡ ಕಬಿನಿಗೆ. ಆದರೆ ಈ ಬಾರಿ ದಾಖಲೆ ಮುರಿದಿದ್ದು ಕೆ ಆರ್ ಎಸ್ ಜಲಾಶಯ. ಒಂದೇ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿಯೇ ಭರ್ತಿಯಾಗುವಂಥ ಅವಕಾಶ ಸಿಕ್ಕಿದೆ. ಇದೀಗ ಕಬಿನಿ ಜಲಾಶಯದಿಂದ ನಲವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನು ಹರಿಬಿಡಲಾಗ್ತಾ ಇದೆ. ಮೈಸೂರಿನ ನಂಜನಗೂಡಿನಲ್ಲಿ ತುಂಬಿ ಹರಿತಾ ಇದೆ ಕಪಿಲಾ ನದಿ. ನದಿ ಈಗ ಪ್ರವಾಹದ ಸನ್ನಿವೇಶವನ್ನು ಸೃಷ್ಟಿ ಮಾಡಿದೆ. ಈ ಕಾರಣದಿಂದಾಗಿ ಹದಿನಾರು ಕಾಲಿನ ಮಂಟಪ ಮುಳುಗಡ ಮುಳುಗಡೆಯಾಗಿದೆ. ಹದಿನಾರು ಕಾಲು ಮಂಟಪ ಮುಳುಗಡೆಯಾಗಿದ್ದಾವೆ. ತೋಪಿನ ಬೀದಿ, ಒಕ್ಕಲಗೇರಿ ಹಳ್ಳದ ಕೇರಿಗೆ ನೀರು ನುಗ್ಗಿ ಆತಂಕ ಸೃಷ್ಟಿಯಾಗಿದೆ. ನಂಜುಂಡೇಶ್ವರನ ದೇವಾಲಯದ ಹಿಂಬದಿಯಲ್ಲಿರುವಂಥ ತೋಪಿನ ಬೀದಿ ಅದು. ನಂಜನಗೂಡಿನ ಪರಶುರಾಮ ದೇವಾಲಯ ಮುಳುಗಡೆಯಾಗಿದೆ. ಅಯ್ಯಪ್ಪ ಸ್ವಾಮಿ, ಚಾಮುಂಡೇಶ್ವರಿ ದೇವಾಲಯಕ್ಕೆ ನೀರು ನುಗ್ಗಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ತುಂಬಿದ ನದಿಗೆ ಸ್ನಾನಘಟ್ಟಕ್ಕೆ ಇಳಿದು ಸ್ನಾನಕ್ಕೆ ಇಳಿದು ಭಕ್ತರು ಹುಚ್ಚಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ನಂಜುಂಡೇಶ್ವರ ದೇವಾಲಯದ ಸ್ನಾನಘಟ್ಟಕ್ಕೆ ಪ್ರವೇಶವನ್ನು ನಿಷೇಧಿಸಲಾಗಿದೆ. ನದಿ ಪಾತ್ರದ ಜನರಲ್ಲಿ ಮನೆ ಮಾಡಿದೆ ಪ್ರವಾಹದ ಆತಂಕ.
ಬೆಳಗ್ಗೆ ಏಳು ಮೆಟ್ಲಿತ್ತು.